ಯುಗಾದಿ ಹಬ್ಬದ ಸಂಭ್ರಮದ ಮಧ್ಯೆ ಬಡ ಕುಟುಂಬವೊಂದು ಆಕಸ್ಮಿಕ ಬೆಂಕಿ ಅವಘಡಕ್ಕೆ ಸಿಲುಕಿದ ದಾರುಣ ಘಟನೆ ನಡೆದಿದೆ. ಈ ದುರ್ಘಟನೆ ಶೋಕದ ಛಾಯೆ ಮೂಡಿಸಿದೆ. ಬುಕ್ಕಾಪಟ್ಟಣ ಹೋಬಳಿಯ ಹುಣಸೆಕಟ್ಟೆ ಗ್ರಾಮದ ಬೋವಿ ಜನಾಂಗದ ರತ್ನಮ್ಮ ತಮ್ಮ ಇಬ್ಬರು ಮಕ್ಕಳ ಜೊತೆ ಊರಿನಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವ ತಮ್ಮ ಜಮೀನಿನಲ್ಲಿ ಗುಡಿಸಲು ಕಟ್ಟಿಕೊಂಡು ಜೀವನ ಸಾಗಿಸುತ್ತಿದ್ದರು. ಅವರ ಪತಿ ಸಿದ್ದಬೋವಿ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಕುಟುಂಬವನ್ನು ಬಿಟ್ಟು ಎಲ್ಲೋ ತೆರಳಿದ್ದು, ಇದುವರೆಗೂ ಮರಳಿಲ್ಲ. ಈ ಕಾರಣದಿಂದ ರತ್ನಮ್ಮ ಹೊಲದಲ್ಲಿಯೇ ಹಸು, ಕರು, ಕುರಿ, ಮೇಕೆಗಳನ್ನು ಮೇಯಿಸಿಕೊಂಡು ಜೀವನ ಸಾಗಿಸುತ್ತಿದ್ದರು. ಶುಕ್ರವಾರ ರಾತ್ರಿ ಎಲ್ಲರೂ ಮಲಗಿದ್ದ ಸಂದರ್ಭದಲ್ಲಿ ಸುಮಾರು ರಾತ್ರಿ ಎರಡು ಗಂಟೆ ಸುಮಾರಿಗೆ ಗುಡಿಸಲಿಗೆ ಆಕಸ್ಮಿಕವಾಗಿ ಬೆಂಕಿ ಹೊತ್ತಿಕೊಂಡಿದೆ. ಬೆಂಕಿ ತೀವ್ರಗೊಳ್ಳುತ್ತಿದ್ದಂತೆ ರತ್ನಮ್ಮ ಮತ್ತು ಅವರ ಮಕ್ಕಳು ಎಚ್ಚರಗೊಂಡು ಆರಿಸುವ ಪ್ರಯತ್ನ ನಡೆಸಿದರು. ಆದರೆ ಊರಿನಿಂದ ದೂರವಾಗಿರುವ ಕಾರಣದಿಂದ ಸ್ಥಳೀಯರು ಬರುವಷ್ಟರಲ್ಲಿ ಗುಡಿಸಲು ಸಂಪೂರ್ಣ ಸುಟ್ಟು ಭಸ್ಮವಾಗಿತ್ತು. ಎರಡು ಹಸುಗಳು, ಒಂದು ಕರು, ಎರಡು ಕುರಿ, ನಾಲ್ಕು ಮೇಕೆ, ಮನೆಯಲ್ಲಿದ್ದ ಬಟ್ಟೆ ಬರೆ, ಪಾತ್ರೆಗಳು, ದವಸ ಧಾನ್ಯಗಳು ಎಲ್ಲವೂ ಸುಟ್ಟು ಹೋಗಿವೆ. ಈ ದುರ್ಘಟನೆ ಹೇಗೋ ಜೀವನ ಸಾಗಿಸುತ್ತಿದ್ದ ಕುಟುಂಬದ ಮೇಲೆ ಮತ್ತಷ್ಟು ಸಂಕಷ್ಟ ತಂದೊಡ್ಡಿದೆ. ಘಟನೆ ತಿಳಿದು ಸ್ಥಳಕ್ಕೆ ಕಂದಾಯ ಇಲಾಖೆ ಮತ್ತು ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿ ಕಾನೂನು ರೀತ್ಯ ಕ್ರಮ ಕೈಗೊಂಡಿದ್ದಾರೆ. ಸರ್ಕಾರದಿಂದ ಅನುಗ್ರಹ ಯೋಜನೆಯಡಿ ಪರಿಹಾರ ಧನ ಶೀಘ್ರದಲ್ಲಿಯೇ ವಿತರಿಸಲಾಗುವುದೆಂದು ಭರವಸೆ ನೀಡಲಾಗಿದೆಯಂತೆ. ಬುಕ್ಕಾಪಟ್ಟಣ ಹೋಬಳಿ ಜೆಡಿಎಸ್ ಮುಖಂಡರಾದ ಎಚ್ ಜಿ ಸತ್ಯನಾರಾಯಣ ನೊಂದ ಕುಟುಂಬಕ್ಕೆ ಧನ ಸಹಾಯ ನೀಡಿದ್ದು, ತಾತ್ಕಾಲಿಕವಾಗಿ ವಾಸ ಮಾಡಲಿಕ್ಕೆ ಟಾರ್ಪಲ್, ಅಡಿಗೆ ಸ್ಟೌವ್, ಸಿಲಿಂಡರ್, ಸ್ವಲ್ಪ ದವಸ ಧಾನ್ಯಗಳನ್ನು ನೀಡಿ ಸಾಂತ್ವನ ಹೇಳಿದ್ದಾರೆ. ಈ ಸಹಾಯದಿಂದ ಕುಟುಂಬಕ್ಕೆ ತಾತ್ಕಾಲಿಕ ನೆಮ್ಮದಿ ದೊರಕಿದೆ. ಆದರೆ ಇಂತಹ ದುರಂತಗಳ ಸಂದರ್ಭದಲ್ಲಿ ಜನರು ಸಹಾಯ ಹಸ್ತ ಚಾಚುವುದು ಮಾನವೀಯತೆ ಮೆರೆದಂತೆ. ಗ್ರಾಮಸ್ಥರು, ಸಂಘಟನೆಗಳು ಮತ್ತು ಸರ್ಕಾರ ಕೂಡಲೇ ಈ ಕುಟುಂಬಕ್ಕೆ ನೆರವಾಗಬೇಕೆಂದು BKP NEWS ಮನವಿ ಮಾಡಿಕೊಂಡಿದೆ.
ಮತ್ತೆ ಹೋಗ್ಬೇಡ ಕಣ.
ಆಯ್ತಾಯ್ತು. ನೋಡಲ್ ಕುರಿ
ಆಗಲ್ದೆ ಮಾಮ.
ದನ ಎಲ್ಲೈತೆ?
ಅದು.
ಇದು ದನನ? ಹಾ.
ಇದೇನೋ ಗೊತ್ತಾಗ್ತಾನೆ ಇಲ್ಲ.
ದನ ಕುರಿ ನೋಡಲ್ಲಿ ಶಿಶನ್. ದನ ಈ ಕುರಿ ಇಲ್ಲಿ ನೋಡಿ, ಕುರಿ ಸತ್ ಬಿದ್ದೈತ್ ನೋಡಿ.
ಈಗಳ ಈಗಳ ಅಗಳ ಅಲ್ಲೊಂದು ಎತ್ಕೊಂಡೋಗಿ ಹಾಕಿದ್ದೀನಿ, ಅದು ಗೊತ್ತಿತ್ತು, ಅದು ಹೋಗೈತೆ.
ದನ ನೋಡಿ ದನ.
ದನಗಳು ಅವೇ.